ಈ ವೇದಿಕೆಯಲ್ಲಿ ಚಿರಂಜೀವಿಯ ನಲವತ್ತರ ಸಂಭ್ರಮದ ಸನ್ಮಾನ ಸಂಭ್ರಮ. ಮೊದಲಿಗೆ ಕಲಿಯುಗದ ಕರ್ಣ ಎಂದೇ ಹೆಸರಾದ ಗಡಿನಾಡು ಕಾಸರಗೋಡಿನ ಮೂಲೆ ಮೂಲೆಯ ಪ್ರತಿಯೊಬ್ಬರಿಗೂ ಪರಿಚಿತರಾದ ನಮ್ಮೆಲ್ಲರ ಅಭಿಮಾನದ ಡಾಕ್ಟರ್ Kanyana Sadashiva Shetty. ಕ್ಲಬ್ಬಿನ ಸದಸ್ಯರು ಅವರನ್ನ ವೇದಿಕೆಯಲ್ಲಿ ಸನ್ಮಾನ ಪೀಠದಲ್ಲಿ ಕುಳ್ಳಿರಿಸಬೇಕು. ಕ್ಲಬ್ಬಿನ ಸದಸ್ಯರು ದಯವಿಟ್ಟು ವೇದಿಕೆಗೆ ಬಂದು Kanyana Sadashiva ಶೆಟ್ಟರನ್ನ ಸನ್ಮಾನ ಪೀಠದಲ್ಲಿ ಕುಳ್ಳಿರಿಸಬೇಕು ಅಂತ ವಿನಂತಿಸಿಕೊಳ್ಳುತ್ತಿದ್ದೇನೆ. ಬಂಧುಗಳೇ, ಗಡಿನಾಡು ಕಾಸರಗೋಡಿನ ಮಿಯಪ್ಪದವಿನ ಹಳ್ಳಿಯಿಂದ ಅರವತ್ತರ ದಶಕದಲ್ಲಿ ಸಿಂಗಲ್ ಮುಂಡುಟ್ಟು ಮಂಗಳೂರು ಅಲೋಷಿಯಸ್ ಕಾಲೇಜಿಗೆ ಹೋಗಿ ಮಂಗಳೂರು ಅಲೋಷಿಯಸ್ ಕಾಲೇಜಿನಲ್ಲಿ ಒಬ್ಬ ಬರಿಗಾಲ ಹುಡುಗನಾಗಿ, ಹಳ್ಳಿಯ ಹುಡುಗನಾಗಿ ಡಿಗ್ರಿ ಪಡೆದು ಅನಂತರ ಮೈಸೂರಿಗೆ ಹೋಗಿ ರಸಾಯನಶಾಸ್ತ್ರದಲ್ಲಿ ಉನ್ನತ ಪದವಿಗಳನ್ನು ಪಡೆದು ಆ ಬಳಿಕ ಮುಂಬೈಗೆ ತೆರಳಿ ದಶಕಗಳ ಕಾಲ ಅನ್ಯಾನ್ಯ ಸಂಸ್ಥೆಗಳಲ್ಲಿ ದುಡಿದು ತನಗೂ ಒಬ್ಬ ಉದ್ಯಮಿಯಾಗಬೇಕು ಅಂತ ಕನಸು ಕಂಡು ಹೇರಂಬ ಇಂಟರ್ ಇಂಡಸ್ಟ್ರೀಸ್ ಎಂಬ ಸಂಸ್ಥೆಯನ್ನ ಖರೀದಿಸಿ ಉದ್ಯಮವನ್ನು ಆರಂಭಿಸಿದ ಅವರು ಇಡೀ ಜಗತ್ತಿಗೆ ಒಬ್ಬ ಪ್ರೇರಣಾದಾಯಕ ವ್ಯಕ್ತಿ, ಒಬ್ಬ ಸ್ಫೂರ್ತಿಯುತ ವ್ಯಕ್ತಿ, ಒಬ್ಬ ಮಾದರಿ ವ್ಯಕ್ತಿ. ಅದು ಗಡಿನಾಡು ಕಾಸರಗೋಡಿನ ಕೊಡುಗೆ ಅಂತ ಹೇಳಲಿಕ್ಕೆ ಕುಂಬಳೆಯ ಚಿರಂಜೀವಿಗೆ ತುಂಬಾ ಅಭಿಮಾನವಾಗ್ತದೆ, ಹೆಮ್ಮೆ ಆಗ್ತದೆ. ಒಂದು ಸಂಸ್ಥೆಯಿಂದ ಆರಂಭಿಸಿ ಮುಂಬೈಯಲ್ಲಿ ಮೂರಾರು ಸಂಸ್ಥೆಗಳನ್ನು, ಮೂರು ಸಂಸ್ಥೆಗಳನ್ನು ಸ್ಥಾಪಿಸಿ ಆ ಬಳಿಕ ವಿದೇಶಕ್ಕೂ ಉದ್ಯಮವನ್ನ ಬೆಳೆಸಿ ವರ್ಷಕ್ಕೆ ಸುಮಾರು ಆರ್ನೂರು ಕೋಟಿಯಷ್ಟು ಟರ್ನ್ ಓವರ್ ಇರುವ ಬಿಸಿನೆಸ್ ಸಂಸ್ಥೆಯನ್ನ ಬೆಳೆಸಿದ ಕಾಯಕ ಯೋಗಿಯವರು. ಉದ್ಯಮವನ್ನು ಕಳಿಸಿ ಉದ್ಯಮವನ್ನು ಸ್ಥಾಪಿಸಿ ಬರೇ ಯಜಮಾನನಾದದ್ದಲ್ಲ, ಒಂದು ಉದ್ಯಮವನ್ನ ಹೇಗೆ ಯಶಸ್ವಿಯಾಗಿ ನಡೆಸಬಹುದು ಅಂತ ಸಮಾಜಕ್ಕೆ ತನ್ನ ವೃತ್ತಿಯನ್ನೇ, ತನ್ನ ದುಡಿಮೆಯನ್ನೇ ಪಾಠ ಪುಸ್ತಕವನ್ನಾಗಿಸಿಕೊಂಡವರು. Kanyana Sadashiva ಶೆಟ್ಟರ ಸಾಧನಾಗಾಥೆಯನ್ನ ಬರೆದರೆ ಅದು ದೇಶದ ಎಲ್ಲ ಡಿಗ್ರಿ ಕಾಲೇಜುಗಳಿಗೂ ಒಂದು ಪಾಠ ಪುಸ್ತಕ ಆದೀತು. ಕಾರಣ ಅದು ಮೋಟಿವೇಶನ್ ಸ್ಟೋರಿ, ಕಾರಣ ಅದು ಸ್ಫೂರ್ತಿಯ ಕತೆ, ಕಾರಣ ಪ್ರತಿಯೊಬ್ಬ ಹಳ್ಳಿಗಾಡಿನ ಹುಡುಗನಿಗೂ ಸಾಧಿಸಿದರೆ ಏನನ್ನು ಮಾಡಬಹುದು ಎನ್ನುವುದಕ್ಕೆ ಜೀವಂತ ನಿದರ್ಶನ ನಮ್ಮ ಸದಾಶಿವ ಕನ್ಯಾ ಕನ್ಯಾನ ಸದಾಶಿವ ಶೆಟ್ಟರು. ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನ, ಮಧೂರು ದೇವಸ್ಥಾನ ಸಹಿತ ಗಡಿನಾಡಿನ ಮೂಲ ಮೂಲೆಯ ದೇವಸ್ಥಾನಗಳು, ದೈವಸ್ಥಾನಗಳು ಸೇರಿದಂತೆ ಕನ್ಯಾನ ಸದಾಶಿವ ಶೆಟ್ಟಿ ಸೇವಾ ಬಳಗ ಎನ್ನುವ ಸೇವಾ ಬಳಗವನ್ನು ಸ್ಥಾಪಿಸಿ ಎರಡು ವರ್ಷಗಳಾಯಿತಷ್ಟೇ. ಅದಕ್ಕೆ ಹತ್ತಿಪ್ಪತ್ತೆಂಟು ಘಟಕಗಳಿವೆ. ಈಗ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ ಆ ಸಂಸ್ಥೆಯನ್ನ ವಿಪುಲೀಕರಿಸಿ ವ್ಯಾಪಿಸಿದ್ದಾರೆ. ನಿನ್ನೆ ಮೊನ್ನೆಯಷ್ಟೇ ಬೆದ್ರಂಪಳ್ಳದಲ್ಲಿ ಒಂದು ಮನೆ ಬೆಂಕಿಗಾಹುತಿಯಾಯಿತು. ಆ ಮನೆಗೆ ತಕ್ಷಣ ನೆರವಿನ ಸ್ಪಂದನ ನೀಡಿದ್ದು ಕನ್ಯಾನ ಸದಾಶಿವ ಶೆಟ್ಟರು. ಹೀಗೆ ಮಮತಾಮಯಿಯಾಗಿ ಮಾನವತಾ ಕಾಳಜಿಯಿಂದ ಮಾನವರನ್ನ ಕರುಣೆಯ ದೃಷ್ಟಿಯಿಂದ ನೋಡುವ ಇವರನ್ನ ನಾಡು ಕರೆಯುವುದು ಕಲಿಯುಗದ ಕರ್ಣ ಅಂತ.
ಸದಾಶಿವ ಶೆಟ್ಟಿಯವರು
ಅತ್ಯಂತ ಅನ್ವರ್ಥವಾದ ನಾಮದಿಂದ ಅವರು ಶೋಭಿಸುತ್ತಾರೆ. ಅವರಿಗೆ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವರು, ನಮ್ಮ ಆಂಜನೇಯ ದೇವರು ಸಹಿತ ಮಧೂರು ಮಹಾಗಣಪತಿ ದೇವರು ಉತ್ತರೋತ್ತರ ಶ್ರೇಯಸ್ಸಿನೊಂದಿಗೆ ಆಯುರಾರೋಗ್ಯ ಭಾಗ್ಯ ಸುಖ ಸಂಪದಗಳನ್ನು ಕರುಣಿಸಲಿ ಅಂತ ಹಾರೈಸುತ್ತಾ ಚಿರಂಜೀವಿ ಕ್ಲಬ್ಬಿನ ಸಂಸ್ಥೆಯ ನಲವತ್ತರ ಸಂಭ್ರಮದ ಸ್ಮರಣಿಕೆಯನ್ನ ಗೌರವ ಉಪಚಾರವನ್ನ ನೀಡಿ ಅಭಿನಂದಿಸ್ತಾ ಇದ್ದೇವೆ. ವೇದಿಕೆಯಲ್ಲಿದ್ದ ಎಲ್ಲರೂ ಸೇರಿ ಗೌರವದ ಅಭಿನಂದನೆ ಸ್ವೀ ಸಲ್ಲಿಸಬೇಕು ಅಂತ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಮಹಿಳಾ ವಿಂಗ್ಸ್ನ ಕಾರ್ಯಕರ್ತ ಸದಸ್ಯರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಸಂಜೆ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನದ ದ್ವಾರದಿಂದ ಬೆಳ್ಳಿ ರಥವನ್ನೇರಿ ಬಂದವರು ಸದಾಶಿವ ಶೆಟ್ಟರು. ಅವರನ್ನ ಬೆಳ್ಳಿಯ ರಥದಲ್ಲಿ ಚಿರಂಜೀವಿಯ ಕಾರ್ಯಕ್ರಮಕ್ಕೆ ಶೋಭಾಯಾತ್ರೆಯ ಮೂಲಕ ನಾವು ಕರೆತಂದಿದ್ದೇವೆ. ಅಂತ ಸದಾಶಿವ ಶೆಟ್ಟರಿಗೆ ನಾವು ಗೌರವದ ಸನ್ಮಾನ ಸಲ್ಲಿಸಿದ್ದೇವೆ.
ಎಲ್ರಿಗೂ ನನ್ನ ಪ್ರೀತಿಪೂರ್ವಕವಾದಂಥ ನಮಸ್ಕಾರ. ಈಗ ಆ ಕಡೆ ನೋಡಿ ಮಾತಾಡಬೇಕಾ, ಈ ಕಡೆ ನೋಡಿ ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಹಾಂ, ಎರಡು ಕಡೆ ಒಂದೇ ಸರಿ ಸಮಾನವಾಗಿ ಇದ್ದೀರಿ. ನನ್ನ ಆರಾಧ್ಯ ದೇವರನ್ನು ಸ್ಮರಿಸ್ತೇನೆ. ಮಧೂರು ಮಹಾಗಣಪತಿ ಮತ್ತು ಕಣಿಪುರದ ಆ ಗೋಪಾಲಕೃಷ್ಣ ದೇವರನ್ನು, ಆ ದಿವ್ಯ ಶಕ್ತಿಯನ್ನು ಸ್ಮರಿಸ್ತಾ ನಾಲ್ಕೇ ನಾಲ್ಕು ಮಾತು.
ಮತ್ತು ನಾನು ನಮ್ಮ ಸ್ವಾಮೀಜಿಯವರುಗಳು ಅನ್ನು ಸ್ಮರಿಸಬೇಕು. ಮೂವರು ಸ್ವಾಮೀಜಿಯವರು ನನ್ನ ಆತ್ಮೀಯರು, ಮೂವರು ನನ್ನ ಆತ್ಮೀಯರೇ. ಎಡನೀರು ಮಠದ ಆದಿಶಂಕರಾಚಾರ್ಯ ಪರಂಪರೆಯ ಸ್ವಾಮೀಜಿಯವರು ಒಳ್ಳೆ ಮಾತುಗಳನ್ನಾಡಿ ಈಗಾಗಲೇ ಅರ್ಜೆಂಟ್ ಅವರಿಗೇನೋ ಕಾರ್ಯಕ್ರಮ ಇತ್ತು, ಹೋಗಿದ್ದಾರೆ. ಆಮೇಲೆ ಈಗ ಮಾಣಿಲ ಶ್ರೀಗಳು, ಅವರದ್ದೊಂದು ಅವರದೇ ಆದಂಥ ವಿಶೇಷತೆ ಇದೆ. ಅವರ ಹೇಗೆ ನಾಮ ಉಂಟು ಹಾಗೆ ಅವರ ಹೆಸರು ಉಂಟು. ದೂರದ ಮಾಣಿಲ ಪ್ರದೇಶ ಅಂತೂ ಅದು ಭಾಳ ಏನದು ಇಂಟೀರಿಯರ್ ಪ್ಲೇಸ್ ಅದು, ಬೆಟ್ಟ ಕಾಡಿನ ಪ್ರದೇಶ. ಅದರಲ್ಲಿ ಒಂದು ಆಶ್ರಮ ಕಟ್ಟಿ, ಸ್ವಂತವಾಗಿ ಕಟ್ಟಿ ಅದೊಂದು ಮಹತ್ ಕಾರ್ಯವನ್ನು ಮಾಡಿದ್ದಾರೆ ಅವರು. ಭಾಳಷ್ಟು ಸಮಾಜ ಸೇವೆ ಅವರು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ <clears throat> ಕೊನೆಯದಾಗಿ ನಮ್ಮ ಕೊಂಡೆಯೂರಿನ ಸ್ವಾಮೀಜಿಯವರು, ಕೊನೆಯದಂದರೆ ಅವರು ಪರಂಪರೆಯ ಲೆಕ್ಕದಲ್ಲಿ ಹೇಳೋದು, ನಾನು ನಿಮ್ಮ ಶಿಷ್ಯ ಆಗಿರಬೇಕು. ಸೊ ಕೊಂಡೆಯೂರು ಸ್ವಾಮೀಜಿಯವರು ನನ್ನ ಆತ್ಮೀಯರು. ಇಂಥ ಸಂಸ್ಥೆಗಳಿಗೆ ಇಂಥ ಸ್ವಾಮೀಜಿಗಳು ಕೂಡ ಒಂದು ಸ್ಫೂರ್ತಿ. ನನಗೂ ಹಾಗೆ ನನ್ನ ಆರಾಧ್ಯ ದೈವ ದೇವರುಗಳು ಅವರ ಸ್ಫೂರ್ತಿ. ನನ್ನ ದೈವಗಳು ನಂಬ ನಂಬಿ ಬರುವಂತಹ ನಂಬಿರುವಂತಹ ದೈವಗಳು ಅವರ ಸ್ಫೂರ್ತಿ, ಅವರ ಶಕ್ತಿ. ಮಧೂರಿನ ಮಹಾಗಣಪತಿ, ಕೊಂಬಳೆಯ ಗೋಪಾಲಕೃಷ್ಣ, ಕಾಸರಗೋಡು ಜಿಲ್ಲೆಯ ಪವಿತ್ರ ಸ್ಥಾನಗಳು, ಆ ದೇವರ ಶಕ್ತಿಯು ನಮಗೆ ಸ್ಫೂರ್ತಿ. ಇವತ್ತಿನ ದಿನ ವಿಶೇಷವಾಗಿ ನಾವು ಚಿರಂಜೀವಿ ಸಂಸ್ಥೆಯ ನಲವತ್ತನೇ ವರ್ಷದ ವಾರ್ಷಿಕ ಉತ್ಸವವನ್ನು ನಡೆಸ್ತಾ ಇದ್ದೇವೆ. ಸ್ವಲ್ಪ ಜನ ಎದುರುಗಡೆ ಕಡಿಮೆ ಇದ್ದಾರೆ, ಕಾರಣ ಏನಂತ ಗೊತ್ತಿಲ್ಲ ನನಗೆ. ಆದರೂ ನೀವು ಮಾಡುವ ಕೆಲಸ ಭಾಳ ವಿಶೇಷವಾದಂಥ ಕೆಲಸ, ವಿಶಿಷ್ಟವಾದಂಥ ಕೆಲಸ. ಸಾಮಾಜಿಕ ಸೇವೆ ಮಾಡೋದಂದರೆ ಅದು ಭಾಳಷ್ಟು ದೇವರು ಮೆಚ್ಚುವಂಥ ಕೆಲಸ. ಅದನ್ನು ನಿರಂತರವಾಗಿ ನಲವತ್ತು ವರ್ಷಗಳಿಂದ ನೀವು ನಡೆಸಿಕೊಂಡು ಬರ್ತಾ ಇದ್ದೀರಿ. ಒಳ್ಳೆಯ ಒಂದು ಟೀಮು ಇದೆ. ನನಗೆ ಆ್ಯಕ್ಚುಲಿ ಚಿರಂಜೀವಿ ಸಂಸ್ಥೆಯದು ಗೊತ್ತಾದ್ದು ಇವಾಗ ಒಂದು ಆರು ತಿಂಗಳ ಇತ್ತೀಚೆಗೆ ಅವರು ನನ್ನನ್ನು ಸಂಪರ್ಕ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದರು. ಇವತ್ತು ವಿಶೇಷವಾಗಿ ಕರೆದು ನಲವತ್ತನೇ ವಾರ್ಷಿಕ ಸಂಭ್ರಮದಂದು ನನಗೆ ಕೊಟ್ಟ ಸನ್ಮಾನ, ಇದಕ್ಕೆ ಮೊದಲಾಗಿ ನಾನು ಅನಂತಾನಂತ ಧನ್ಯವಾದ ನಿಮಗೆ ಅರ್ಪಿಸ್ತಾ ಇದ್ದೇನೆ. ಸನ್ಮಾನ ಭಾಳಷ್ಟು ಆಗ್ತದೆ, ಆದರೂ ಇದು ನಮಗೆ ಸಂಬಂಧಪಟ್ಟಂತಹ ಒಂದು ಸಂಸ್ಥೆ, ಏನಂದರೆ ಸೇವಾ ಕಾರ್ಯ ನಡೆಸುವಂಥ ಒಂದು ಸಂಸ್ಥೆ ಇದು.
ಹಾಗೆ ಅನೇಕರು ಈಗ ವೇದಿಕೆಯಲ್ಲಿದ್ದೀರಿ. ಎಲ್ಲ ರೀತಿಯಲ್ಲಿ ಒಂದೊಂದು ಕ್ಷೇತ್ರಗಳಲ್ಲಿ ಈಗಾಗಲೇ ನಾರಾಯಣವರು ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಎಕ್ಸ್ಪ್ಲನೇಷನ್ ಇದಕ್ಕೆಲ್ಲ ವಿವರಣೆ ಕೊಟ್ಟರು ಪ್ರತಿಯೊಬ್ಬರ ಬಗ್ಗೆ. ಗ್ರೇಟ್. ನೀವು ನನಗೆ ಕೊಟ್ಟ ಸನ್ಮಾನ ಅದು ಅರ್ಹತೆ ಬಗ್ಗೆ ನಾನು ಹೇಳುವುದಿಲ್ಲ, ಅಂತೂ ಭಾಳಷ್ಟು ಖುಷಿಯಾಯಿತು. ಹಾಗೆಯೇ ಹಲವಾರು ಗಣ್ಯರು ಒಂದಲ್ಲ ಒಂದು ಕ್ಷೇತ್ರಗಳಲ್ಲಿ ಬಹಳಷ್ಟು ವಿಶೇಷವಾದಂತಹ, ಅದು ನಮ್ಮ ಕಾಸರಗೋಡಿನ ಈ ಪ್ರದೇಶದಲ್ಲಿ ವಿಶೇಷವಾದಂತಹ ಸಮಾಜಕ್ಕೆ ಕೊಟ್ಟ ಕೊಡುಗೆ, ಅವರವರ ವಿಶೇಷವಾದಂತಹ ಕಲೆ ಆಗಿರ್ಬೋದು, ಒಂದು ಬ್ರಹ್ಮಶ್ರೀ ನಮ್ಮ ಪದ್ಮಶ್ರೀ ಸಿಕ್ಕಿದಂತಹ ವ್ಯಕ್ತಿಗಳು ನಮ್ಮ ಕಾಸರಗೋಡಲ್ಲಿದ್ದಾರೆ ವಿಶೇಷವಾಗಿ ನೋಡಿ. ಹಾಗೆಯೇ ನಮ್ಮ ಪೊಲೀಸ್ ಅಧಿಕಾರಿಯವರು ಇದ್ದಾರೆ. ಭಾಳ ನನಗೆ ಗೊತ್ತಿರಲಿಲ್ಲ ಎಂಥ ವ್ಯಕ್ತಿಗಳು ಇಲ್ಲಿ ಇದ್ದಾರೆ ಇದ್ದಾರೆ ಅಂತ. ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸೇವೆ ಮಾಡಿದ, ದೊಡ್ಡ ದೊಡ್ಡ ಸಾಧನೆ ಮಾಡಿದಂತಹ ವ್ಯಕ್ತಿಗಳು ನಮ್ಮ ಈ ಕಾಸರಗೋಡು ಪ್ರದೇಶದಲ್ಲಿ ಇಷ್ಟೆಲ್ಲ ಇದ್ದಾರೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಡಾಕ್ಟರ್ಸ್ ಇದ್ದಾರೆ ಇದ್ದಾರೆ ಇದ್ದೀರಿ, ಸೀನಿಯರ್ ಡಾಕ್ಟರ್ ಇದ್ದಾರೆ. ಎಷ್ಟು ಈಗಲೂ ನೀವು ಮೇಲೆ ಹತ್ತಿ ಚಿಕಿತ್ಸೆ ಕೊಡ್ತಾ ಇದ್ದೀರಂತೆ. ಸೊ ಎಲ್ಲ ಕೇಳಿ ನಾನು ಇವತ್ತು ಬಂದದಕ್ಕೆ ಸಾರ್ಥಕ ಆಯಿತು ಅಂತ ಆಯಿತು. ಅಷ್ಟೆಲ್ಲ ಶ್ರೇಷ್ಠ ವ್ಯಕ್ತಿಗಳನ್ನು ಇಲ್ಲಿ ಸನ್ಮಾನಿಸುವಂತಹ ಯೋಗ ನನಗೆ ಸಿಕ್ಕಿತು. ಹಾಗೆ ನನ್ನ ನಮ್ಮ ಆತ್ಮೀಯ ಬಂಧುಗಳಾದಂಥ ಸುಬ್ಬಯ್ಯ ಶೆಟ್ಟರು ಇದ್ದಾರೆ, ನಮ್ಮ ಬಂಟರ ಸಂಘದ ಅಧ್ಯಕ್ಷರು. ಹಾಗೆ ಬೇರೆ ಬೇರೆ ವ್ಯಕ್ತಿಗಳು ಪ್ರತಿಯೊಬ್ಬರ ಮಂಜುನಾಥನ ಇದ್ದಾರೆ. ಎಲ್ಲರ ಕುಂಬಳೆ ನಮ್ಮ ದೇವಸ್ಥಾನದ ಟ್ರಸ್ಟಿ ಎಲ್ಲ ಹಾಂ ಎಲ್ಲ ಇದ್ದಾರೆ. ಎಲ್ಲ ಪ್ರತಿಯೊಬ್ಬರ ಹೆಸರು ಬೇಡ. So it was great, nice to have this session. ನಾನು ಬಂದಾಗಲೇ ಶ್ರೀಕೃಷ್ಣನ ದೇವಸ್ಥಾನದ ಎದುರುಗಡೆ ರಥ ನನಗೆ ಸಿದ್ಧವಾಗಿತ್ತು. ಆ ರಥದಲ್ಲಿ ನನ್ನನ್ನು ಯಾಕೆ ಕೂತ್ಕೊಳ್ಳಿಸಿದ್ರೆ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಸ್ವಾಮೀಜಿಯವರು ನೀವು ಕೂತ್ಕೊಳ್ಳುವಂಥ ನಿಮ್ಮ ಸ್ಥಾನಕ್ಕೆ ನಿಮ್ಮ ಅತಿಕ್ರಮಣ ಮಾಡಿ ನಾನು ಕೂತಿದ್ದೇನೆ ಅಲ್ಲಿ. ಇವರು ಹೇಳಿದರು ನೀವು ಕೂತ್ಕೊಳ್ಳಿಲ್ಲ, ಆದರೂ ನಿಮ್ಮ ಪ ರಥದಲ್ಲಿ ನಾನು ಇವತ್ತು ರಥಯಾತ್ರೆ ಆಯಿತು, ಇಡೀ ಕುಂಬಳೆ ಕುಂಬಳೆ ದರ್ಶನ ಆಯಿತು ಎಲ್ಲ ಎಲ್ಲ ಕಡೆ ಹೋಗಿ. So it was nice, very nice. Chiranjeevi ಸಂಸ್ಥೆ ನಲವತ್ತು ವರ್ಷ ನಿರಂತರವಾಗಿ ನಲವತ್ತು ವರ್ಷ ನಡೆಸಿಕೊಂಡು ಬರುವುದು ಒಂದು ಸಂಸ್ಥೆಯನ್ನು, ಅದು ಸಾಮಾನ್ಯ ಕೆಲಸ ಅಲ್ಲ, ಅದು ಭಾಳ ದೊಡ್ಡ ಯಶಸ್ವಿ ಅದು. ಇನ್ನೂ ಬರುವ ದಿನಗಳಲ್ಲಿ ಈಗ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಇನ್ನೂ ಭಾಳಷ್ಟು ಮಂದಿ ಗಣ್ಯಾತಿ ಗಣ್ಯರು ಮಾತಾಡಲಿಕ್ಕಿದ್ದಾರೆ. ಮತ್ತು ನಿಮಗೆ ಶುಭ ಕೋರ್ತಾ ಚಿರಂಜೀವಿ ಸಂಸ್ಥೆ ನಿಮಗೊಂದು ಕಲಶ ಈಗಾಗಲೇ ಕೊಟ್ಟಿದ್ದೇನೆ. ನನ್ನ ಹಸ್ತದಿಂದ ನಿಮಗೆ ಒಂದು ಕಲಶ ಕೊಟ್ಟಿದ್ದೇನೆ. ಅದು ಇನ್ನಷ್ಟು ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಟ್ರಸ್ಟ್ ಫಾರ್ಮೇಷನ್ ಮಾಡಿದ್ದೀರಿ, ಅದಕ್ಕೆ ಶುಭ ಕೋರಿಸ್ತಾ ಇದ್ದೇನೆ. So my best wishes. So no need to talk much. Best wishes. ಇನ್ನು ಐವತ್ತನೇ ವರ್ಷಕ್ಕೂ ನಮ್ಮನ್ನು ಕರೀರಿ, ಆಗಲೂ ಇನ್ನಷ್ಟು ಜನರನ್ನು ಸನ್ಮಾನ ಮಾಡುವಂಥ ಕೆಲಸ ಆಗಲಿ. ನಿಮ್ಮ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಇನ್ನೂ ಬೆಳಗಿ ಬರಲಿ. ಸ್ವಲ್ಪ ನೆಕ್ಸ್ಟ್ ಟೈಮ್ ಬರುವಾಗ ಸ್ವಲ್ಪ ಸಭೆಯನ್ನು ಕರೀರಿ, ಹಾಂ, ಮಾತಾಡಲಿಕ್ಕೆ ಖುಷಿ ಆಗ್ತದೆ. ಇದರಲ್ಲಿ ಸಭೆ ಇದ್ದರೆ ಹಾಂ ಆರ್ಕೆಸ್ಟ್ರಾಕ್ಕೆ ಫುಲ್ ಆಗ್ತದೆ. ಇದು ನಮ್ಮದು ಒಂದು ಆರ್ಕೆಸ್ಟ್ರಾನೇ ಇದು, ಇಷ್ಟೆಲ್ಲ ಜನ ಇದ್ದೀರಿ ನಾವು. ಹಾಂ, so so thank you very much. ನಿಮಗೆಲ್ಲ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ಎಲ್ರಿಗೂ all the team team members best wishes. ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ನೂರು ವರ್ಷ ನಿರಂತರವಾಗಿ ಇದನ್ನು ನಡೆಸ್ತಾ ಬನ್ನಿ. ನಿಮಗೆ ಶುಭಾಶಯ ಹೇಳ್ತಾ ಇದ್ದೇನೆ. ನನ್ನಿಂದ ಆಗುವಂಥ ಏನಾದರೂ ಸಹಕಾರ ಇದ್ದರೆ ನಾನು ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಇಲ್ಲಿ ವಿರಾಮ ಕೊಡ್ತಾ ಇದ್ದೇನೆ. Thank you, ಧನ್ಯವಾದ.